27 ತಿಂಗಳಿಂದ ವೇತನ ಸಿಗದಕ್ಕೆ ಬೇಸತ್ತು ನೀರುಗುಂಟಿ ಆತ್ಮಹತ್ಯೆ ಮಾಡಿಕೊಂಡ ಘಟನೆಗೆ ಸಂಬಂಧಿಸಿದಂತೆ ಶಿವಮೊಗ್ಗ ಶಾಸಕ ಚನ್ನಬಸಪ್ಪ Congress ಸರ್ಕಾರದ ವಿರುದ್ಧ ಕಿಡಿಕಾರಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, Congress ಸರ್ಕಾರ ಕೊಲೆಗಡುಕ ಸರ್ಕಾರ, ಉದ್ಯೋಗಿಗಳಿಗೆ ಸಂಬಳ ಕೊಡಲು ಸರ್ಕಾರದ ಬಳಿ ಹಣ ಇಲ್ಲ, ಸಾಮಾನ್ಯರಿಗೆ ಹಣ ಕೊಡಲು ಸಾಧ್ಯವಾಗುತ್ತಿಲ್ಲ ಅಂದಮೇಲೆ ಆಡಳಿತ ಹೇಗೆ ನಡೆಸುತ್ತಿದ್ದಾರೆ? 32,000 ಕೋಟಿ ಹಣ ಬಿಡುಗಡೆಯಾಗಿಲ್ಲ, ಭ್ರಷ್ಟ Congress ಸರ್ಕಾರ ಎಂದು ಕಿಡಿಕಾರಿದ್ದಾರೆ.
ಚಾಮರಾಜನಗರದೊಳಗಡೆ ಒಬ್ಬ ನೀರುಗಂಟಿ, ಜನತೆಗೆ ನೀರು ಕುಡಿಸುವಂತಹ ಒಬ್ಬ ವ್ಯಕ್ತಿಯನ್ನ ರಾಜ್ಯ ಸರ್ಕಾರ ಮತ್ತೊಮ್ಮೆ ಸಾಬೀತು ಮಾಡಿದೆ, ಇದು Congressನ ಕೊಲೆಗಡಕ ಸರ್ಕಾರ ಅಂತೇಳಿ. ನೀರುಗಂಟಿಗೆ ಸಂಬಳ ಕೊಡ್ಲಿಕ್ಕೆ ಇವ್ರ ಹತ್ರ ಹಣ ಇಲ್ಲ. ಮೊನ್ನೆ ಒಬ್ಬಳು ಹೆಣ್ಮಗಳು ಸೂಸೈಡ್ ಮಾಡ್ಕೊಳ್ಳೋಂಥ ಪ್ರಯತ್ನವನ್ನು ಮಾಡಿ ಸತ್ತೋಗಿದ್ದಾಳೆ. 3 ತಿಂಗಳು ಸಂಬಳ ಲೇಟಾಗಿ ಕೊಟ್ಟರು ಅವಳಿಗೆ. ನೀರುಗಂಟಿಗೆ ಕೊಡಕ್ಕೆ ಹಣ ಇಲ್ಲ, ಹೆಣ್ಮಗಳು ಕೆಲಸ ಮಾಡಿದ್ರೆ ಹೆಣ್ಮಗಳಿಗೆ ಕೊಡಕ್ಕೆ ಹಣ ಇಲ್ಲ. ತಿಂಗಳಿಗೆ ಸರಿಯಾಗಿ 30ನೇ ತಾರೀಕು ಬಿಲ್ ಮಾಡ್ಬೇಕಾದ್ರೆ ಸಂಬಳ ಕೊಡಬೇಕಾದಂಥ ಸಂದರ್ಭಗಳಲ್ಲೇ 15 ದಿನ ಲೇಟಾಗಿ ಸಂಬಳವನ್ನು ಕೊಡುವಂಥ ಸ್ಥಿತಿ ನಿರ್ಮಾಣ ಮಾಡಿಕೊಂಡಿದ್ದಾರೆ. ಸಾಮಾನ್ಯ ಜನರಿಗೆ ಸಂಬಳ ಕೊಡೋಕ್ಕಾಗದೇ ಇರೋಂಥ ಸರ್ಕಾರ ಯಾಕೆ ಬದುಕಿರಬೇಕು ಅಂತೇಳಿ ನಮಗೆಲ್ಲ ಅನ್ಸಕ್ಕೆ ಶುರು ಆಗಿರೋದು. ಇದೊಂದು ಕೊಲೆಗಡಕ ಸರ್ಕಾರ ಅಂತ ಅವತ್ತಿಂದನೂ ಹೇಳ್ತಾ ಇದ್ದೇನೆ ನಾನು. ವಿಧಾನಸಭೆಯಲ್ಲೇ ಇದನ್ನು ಪ್ರಸ್ತಾಪ ಮಾಡಿದ್ದೆ. ಇದೊಂದು ಕೊಲೆಗಡಕ ಸರ್ಕಾರ ಇದು.
Shivamogga Chandrashekhar ಅವರು.
ಸರ್ಕಾರ ಸುಪಾರಿ ಕೊಟ್ಟು ಅನೇಕ ಸಂಗತಿಗಳನ್ನು ಮಾಡ್ತಾ ಇದ್ದೇನೆ ಅಂತ ಹೇಳಿ ಅನಿಸಿದೆ ಅಂತ ಹೇಳಿ ಚಂದ್ರಶೇಖರ್ ಕೊಲೆ ಆದಾಗ ಇದನ್ನು ಪ್ರಸ್ತಾಪ ಮಾಡಿದ್ದೆ ನಾನು. ಮತ್ತೊಮ್ಮೆ ಅದು ಸಾಬೀತಾಗಿದೆ. ಸಾಮಾನ್ಯರಿಗೆ ಹಣ ಕೊಡಲಿಕ್ಕೆ, ಸಂಬಳ ಕೊಡಲಿಕ್ಕೆ ಇಲ್ಲದೆ ಇರೋಂಥ ಸರ್ಕಾರ ಇನ್ನು ರಾಜ್ಯದ ಆಡಳಿತವನ್ನು ಹೇಗೆ ಮಾಡುತ್ತೆ, ಸಂವಿಧಾನವನ್ನು ಹೇಗೆ ಕಾಪಾಡುತ್ತೆ? ಯೋಗ್ಯತೆ ಇಲ್ಲದೆ ಇರುವಂಥ Congressನ ಸರ್ಕಾರ ಏನೂ ವಿಷಯಗಳಿಲ್ಲದೆ, ಗುಂಡಿ ಮುಚ್ಚಕ್ಕೆ ಹಣ ಇಲ್ಲ ನಿಮ್ಮ ಹತ್ರ, ಅಭಿವೃದ್ಧಿ ಪಡಿಸ್ಲಿಕ್ಕೆ ಹಣ ಇಲ್ಲ, ಕಾಲಿಗೆ ಬಿದ್ದು ಕಾಡಿ ಕಾಡಿ ನಿಮ್ಮ ಹತ್ರ ಹಣ ತರುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಏಕಾಏಕಿ ನಿನ್ನೆ ನಾವೆಲ್ಲ ಪತ್ರಿಕೆಗಳಲ್ಲಿ ನೋಡಿದ್ವಿ, ಟಿವಿಗಳಲ್ಲಿ ನೋಡಿದ್ವಿ ನಾವು. ಈ ಹಿಂದೆ ಯಾರ್ಯಾರು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ರೆ ಅವರಿಗೆ ಹಣ ಕೊಡೋದ್ರೊಳಗಡೆ ವಿಫಲ ಆಗಿದೆ ಸರ್ಕಾರ.
32,000
32,000 ಕೋಟಿ ಹಣ
ಕಮಿಷನ್ ಕೇಳ್ತೇನೆ.
ಯಾಕೆ ಕೊಟ್ಟಿಲ್ಲ ಅಂತ ಕೇಳಿ ನಾವು ಹಾಗೆ ಕೆಲವರನ್ನ ವಿಚಾರಣೆ ಮಾಡಿದ್ವಿ ನಾವು, ಯಾಕೆ ಇಟ್ಟಿಟ್ಟು ದಿನ ಹೇಗೆ ಬಿಟ್ಟಿದ್ದಾರೆ ಅಂತೇಳಿ. ನಾವು ಅವರಿಗೆ ಕೊಡೋದನ್ನ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಸರ್, ಅವ್ರು ಕೇಳಿದಷ್ಟು ಕೊಡೋಕ್ಕಾಗೋದಿಲ್ಲ, ಹಾಗಾಗಿ ನಿಮಗೆ ತೊಂದರೆ ಮಾಡ್ತಾ ಇದ್ದಾರೆ. 32,000 ಕೋಟಿ ಹಣ ಬಿಡುಗಡೆ ಆಗಬೇಕು ಅಂತ ಹೇಳಿದ್ರೆ ಕೋಟ್ಯಾಂತರ ರೂಪಾಯಿ ಹಣವನ್ನು ಅವರಿಗೆ ಕೊಡಬೇಕಾದಂಥ ಸ್ಥಿತಿ ನಿರ್ಮಾಣ ಆಗಿದೆ ಅಂತ ಒಂದು ಭ್ರಷ್ಟಾಚಾರದ ವ್ಯವಸ್ಥೆಯ ಕೂಪವಾಗಿರುವಂಥ Congress ಅಂತೇಳಿ ಆ ಕಾಂಟ್ರಾಕ್ಟರ್ಗಳೆಲ್ಲ ಹೇಳ್ತಾ ಇದ್ದಾರೆ. ಈ ರೀತಿಯ ಒಂದು ದುರ್ನಡತೆಯ ದುರ್ವ್ಯವಸ್ಥೆಯ ಒಂದು